ಎಲ್ರಿಗೂ ನಮಸ್ಕಾರ, ನಾನು ನಯನ. ಊರಿಗೆ ಊರೇ ಮಾಯ, ಮನೆ ಕಟ್ಟಡಗಳ ಕುರುಹಿಲ್ಲ, ನೂರಾರು ಶವಗಳು ಮಣ್ಣಿನೊಳಗೆ, ಅಲ್ಲೊಂದು ಕೈ ಇಲ್ಲೊಂದು ಕಾಲು ಮಣ್ಣಿನಿಂದ ಇಣುಕ್ತಾ ಇದ್ದಾವೆ. ಕುಟುಂಬದಲ್ಲಿ ಸಾವಿಗೆ ಅಳುವವರೇ ಇಲ್ಲ. ಆಂಬ್ಯುಲೆನ್ಸ್ನಲ್ಲಿ ಬಂದಿದ್ದು ನಮ್ಮ ಸಂಬಂಧಿಕರ ಶವವೇ ಅನ್ನೋ ಹುಡುಕಾಟ. ಇದು ಪ್ರಕೃತಿ ಪ್ರಿಯರ ನೆಚ್ಚಿನ ತಾಣ ವೈನಾಡಿನಲ್ಲಿ ಕಂಡು ಬರ್ತಾ ಇರುವ ದೃಶ್ಯ. ಮುಂಜಾನೆ 4 ಗಂಟೆ ಸುಮಾರಿಗೆ ಇಡೀ ಊರು ಗಾಢ ನಿದ್ದೆಯಲ್ಲಿತ್ತು. ಆಗ ಸಂಭವಿಸಿದ ಗುಡ್ಡ ಕುಸಿತ ಇಡೀ ಊರನ್ನ ಚಿರನಿದ್ರೆಗೆ ತಳ್ಳಿದೆ. ಇದನ್ನ ಕಂಡು ಇಡೀ ದೇಶವೇ ಮರುಗ್ತಾ ಇದೆ. ಎಸ್, ಇಡೀ ದೇಶವೇ ಕಂಡು ಕೇಳರಿಯದ ಭೀಕರ ದುರಂತ ವೈನಾಡಿನಲ್ಲಿ ನಡೆದು ಹೋಗಿದೆ. ಮುಂಜಾನೆ 4 ಗಂಟೆ ಸುಮಾರಿಗೆ ಸಂಭವಿಸಿದ ಗುಡ್ಡ ಕುಸಿತದಿಂದ ಇಡೀ ಕೇರಳದಲ್ಲಿ ಸೂತಕದ ಛಾಯೆ ಆವರಿಸಿದೆ. ಕೇರಳದ ಈ ದುರಂತ ಹೇಗೆ ಸಂಭವಿಸಿತು? ಇದಕ್ಕೆ ಕಾರಣವೇನು? ಕರ್ನಾಟಕದಲ್ಲೂ ಕಾದಿದೆಯಾ ಗುಡ್ಡ ಗಂಡಾಂತರ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ವೈನಾಡು ಈ ಹೆಸರನ್ನ ಕೇಳಿದ್ರೆ ಪ್ರಕೃತಿ ಪ್ರಿಯರು ಹೇಳ್ತಾ ಇದ್ದಂತ ಮಾತು ಒಂದೇ, ವಾವ್, ಎಂತ ತಾಣ! ಎತ್ತ ನೋಡಿದರೂ ಹಸಿರು ಸೀರೆ ಹಾಸಿದಂತೆ ಇದ್ದಂತ ಪ್ರಕೃತಿಯ ಸೊಬಗಿಗೆ ತಲೆ ಬಾಗದವರೇ ಇರಲಿಲ್ಲ. ಮಾನ್ಸೂನ್ ಮಳೆಗೆ ಸ್ವರ್ಗದಂತೆ ಭಾಸವಾಗ್ತಾ ಇದ್ದ ತಾಣ ಅದು. ಬೆಟ್ಟ ಗುಡ್ಡಗಳ ನಡುವೆ ನೀಳವಾದ ರಸ್ತೆ ಎಂಥವರನ್ನಾದ್ರೂ ಪುಳಕಿತರನ್ನಾಗಿಸ್ತಾ ಇತ್ತು. ಆದ್ರೆ ಅದೇ ತಾಣ ಇದೀಗ ಸ್ಮಶಾನವಾಗಿ ಪರಿಣಮಿಸಿದೆ. ಎಲ್ಲಿ ನೋಡಿದ್ರೂ ಹೆಣಗಳೇ ಕಾಣಸಿಗ್ತಾ ಇದೆ. ಸಂಜೆ ಇದ್ದ ಮನೆಗಳು ಬೆಳಗಾಗುವಾಗ ಕುರುಹೆ ಇಲ್ಲದಂತೆ ಮಾಯವಾಗಿವೆ. ಕೇರಳದ ವೈನಾಡಿನಲ್ಲಿ ಎಂದೂ ಕಂಡು ಕೇಳರಿಯದ ಭೀಕರ ಗುಡ್ಡ ಕುಸಿತ ಸಂಭವಿಸಿದೆ. ಎಸ್, ಕೇರಳದ ವೈನಾಡಿನಲ್ಲಿ ಬೆಳಗಿನ ಜಾವ 2 ಗಂಟೆಯಿಂದ 4 ಗಂಟೆ ಸುಮಾರಿಗೆ ಭೂಕುಸಿತ ಸಂಭವಿಸಿ ಭೀಕರ ದುರಂತವಾಗಿದೆ. ಚೂರ್ಮಲ, ಮುಪ್ಪಾಡಿ, ಮುಂಡಕೈ, ಅಟ್ಟಮಾಲು, ನೂಲ್ಪುಳ ಸೇರಿದಂತೆ ಹಲವಾರು ಗ್ರಾಮಗಳು ಅಕ್ಷರಶಃ ನೆಲಸಮವಾಗಿವೆ. ಈ ಭೂಕುಸಿತದಲ್ಲಿ ಸುಮಾರು 150 ಮನೆಗಳು ನಾಶವಾಗಿದ್ದು ಕೇವಲ 10 ಮನೆಗಳು ಮಾತ್ರ ಉಳಿದುಕೊಂಡಿದ್ದಾವೆ. ಇನ್ನು ಇಲ್ಲೊಂದು ಊರೇ ಇತ್ತು ಅನ್ನುವಂಥದ್ದು ಗೊತ್ತಾಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸಾವಿಗೀಡಾದವರ ಸಂಖ್ಯೆ 150 ದಾಟಿದೆ. ನೂರಾರು ಮಂದಿ ನಾಪತ್ತೆಯಾಗಿದ್ದು ಶೋಧ ಕಾರ್ಯ ನಡೀತಾ ಇದೆ. ಕೇರಳ ಅಗ್ನಿಶಾಮಕ ಎನ್ಡಿಆರ್ಎಫ್ ತಂಡಗಳು ಸಮರೋಪಾದಿಯಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಸಾವಿನ ಸಂಖ್ಯೆ ಇನ್ನೂ ಏರಿಕೆಯಾಗುವ ಸಾಧ್ಯತೆ ಇದೆ ಎಂದು ಜಿಲ್ಲಾಡಳಿತ ಹೇಳಿದೆ. ಇತ್ತೀಚಿನ ವರ್ಷಗಳಲ್ಲಿ ಸಂಭವಿಸಿದ ಅತಿ ದೊಡ್ಡ ನೈಸರ್ಗಿಕ ವಿಕೋಪ ಇದಾಗಿದ್ದು ಇಡೀ ಭಾರತವೇ ಕಂಬನಿ ಸುರಿಸಿದೆ. ಪ್ರಧಾನಿ ನರೇಂದ್ರ ಮೋದಿ, ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ಅನೇಕ ನಾಯಕರು ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರಿಗೆ ಕರೆ ಮಾಡಿ ಸಂತಾಪ ಸೂಚಿಸಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಭೂಕುಸಿತದಲ್ಲಿ ಮೃತಪಟ್ಟವರಿಗೆ ಕೇಂದ್ರ ಸರ್ಕಾರದಿಂದ ತಲಾ 2 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಅಷ್ಟಕ್ಕೂ ಈ ಭೂಕುಸಿತ ಹೇಗೆ ಸಂಭವಿಸಿತು, ಇದರ ಸೂಚನೆ ಮೊದಲೇ ಸಿಕ್ಕಿತ ಎನ್ನುವ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಂದ್ರೆ ಈ ಭೂಕುಸಿತ ಸಂಭವಿಸುವುದಕ್ಕಿಂತ ಮುಂಚೆ ಭೂಕುಸಿತದ ಮುನ್ಸೂಚನೆ ಸಿಕ್ಕಿತು ಅಂತ ಹೇಳಲಾಗ್ತಾ ಇದೆ. ಈ ಭೂಕುಸಿತ ಸಂಭವಿಸುವುದಕ್ಕಿಂತ ಮುನ್ನ ವೈನಾಡಿನಲ್ಲಿ ಹರಿತಾ ಇದ್ದ ನದಿ ನೀರಿನ ಬಣ್ಣ ಬದಲಾಗಿತ್ತು. ಆಗ್ಲೇ ಪಂಚಾಯತ್ ಅಧಿಕಾರಿಗಳು ಹಲವರನ್ನ ಸ್ಥಳಾಂತರ ಮಾಡುವ ಕಾರ್ಯ ಮಾಡಿದ್ರು.
ಮಂಗಳವಾರ ಬೆಳಗಿನ ಜಾವ 2 ಗಂಟೆ ಸುಮಾರಿಗೆ ಮುಂಡಕೈನಲ್ಲಿ ಜನರು ಮಲಗಿದ್ದಂತ ಸಂದರ್ಭದಲ್ಲಿ ಒಮ್ಮೆ ಭೂಕುಸಿತ ಸಂಭವಿಸಿತು. ಆಗ ಒಂದಿಷ್ಟು ಜನರು ಮೆಪ್ಪಾಡಿಯಿಂದ ಮುಂಡಕೈಗೆ ಬಂದಿದ್ರು. ಆದ್ರೆ ಚೂರ್ಮಲ ನಿವಾಸಿಗಳಿಗೆ ಇದ್ಯಾವುದರ ಅರಿವೇ ಇರಲಿಲ್ಲ. ಬೆಳಗಿನ ಜಾವ 4:10 ಎರಡನೇ ಬಾರಿಗೆ ಭೂಕುಸಿತ ಸಂಭವಿಸಿದ್ದು, ಚೂರ್ಮಲದಿಂದ ಬಂದ ಕೆಸರು ಹಾಗೂ ಬೇರೆ ಬೇರೆ ಕಡೆಯಿಂದ ಬಂದಿರುವಂತಹ ನೀರು ಜನರ ಜೀವ ಹಾಗೂ ಮನೆಗಳನ್ನ ಬಲಿ ತೆಗೆದುಕೊಳ್ತು. ಇಲ್ಲಿಂದ ಮೃತದೇಹಗಳು ಸುಮಾರು 2.5 ಕಿಲೋಮೀಟರ್ ಕೊಚ್ಚಿ ಹೋಗಿದೆ. ಮೆಪ್ಪಾಡಿ, ಮುಂಡಕೈ, ಚೂರ್ಮಲ ಸೇರಿದಂತೆ ಹಲವಾರು ಗ್ರಾಮಗಳು ಸಂಪರ್ಕವನ್ನ ಕಳೆದುಕೊಂಡಿವೆ. ಈ ಪ್ರದೇಶದಲ್ಲಿ 10 ಮನೆಗಳು ಮಾತ್ರ ಉಳಿದಿದ್ದು 150 ಮನೆಗಳು ನಾಶವಾಗಿದೆ. ರಕ್ಷಣಾ ಕಾರ್ಯಕರ್ತರು ಅವಶೇಷಗಳನ್ನ ಸ್ಥಳಾಂತರಿಸಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದು, ಕುಸಿದಿರುವ ಮನೆಗಳಲ್ಲಿ ಜನರು ಇರಬಹುದಾ ಅಂತ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. 5 ಸದಸ್ಯರಿದ್ದ 2 ಕುಟುಂಬಗಳ ಮನೆಗಳು ಸಂಪೂರ್ಣ ನಾಶವಾಗಿ ಹೋಗಿದೆ. ಆ 10 ಜನರಲ್ಲಿ ಒಬ್ಬರ ದೇಹ ಮಾತ್ರ ಪತ್ತೆಯಾಗಿದೆ. ಇನ್ನು ಕರ್ನಾಟಕದ ಹಲವಾರು ಜನ ಕೂಡ ಈ ಭೂಕುಸಿತದಲ್ಲಿ ಸಿಲುಕಿದ್ದಾರೆ. ಮಂಡ್ಯ ಜಿಲ್ಲೆಯ 3 ಮತ್ತು ಚಾಮರಾಜನಗರ ಜಿಲ್ಲೆಯ 2 ಸೇರಿದಂತೆ ಹಲವಾರು ಜನರು ಇದರಲ್ಲಿ ಸಿಲುಕಿದ್ದು, ಅವರ ರಕ್ಷಣೆಗೆ ರಾಜ್ಯದಿಂದ ಈಗಾಗಲೇ ಸಚಿವರು ಹಾಗೂ ಅಧಿಕಾರಿಗಳು ತೆರಳಿದ್ದು, ಸಿಎಂ ಸಿದ್ದರಾಮಯ್ಯ ಕೂಡ ರಾಜ್ಯದವರನ್ನ ರಕ್ಷಣೆ ಮಾಡೋದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚನೆಯನ್ನ ನೀಡಿದ್ದಾರೆ. ಅಷ್ಟಕ್ಕೂ ಈ ಭೂಕುಸಿತಕ್ಕೆ ಕಾರಣ ಮನುಷ್ಯ ಪ್ರಕೃತಿ ನಿಯಮಗಳಿಗೆ ವಿರುದ್ಧವಾಗಿ ವರ್ತಿಸ್ತಾ ಇರೋದು ಅಂದ್ರೆ ತಪ್ಪಾಗೋದಿಲ್ಲ. ಇದರ ಮಧ್ಯೆ 13 ವರ್ಷಗಳ ಹಿಂದಿನ ವರದಿಯೊಂದು ಇದೀಗ ಚರ್ಚೆಗೆ ಕಾರಣವಾಗಿದೆ. ಎಸ್, ಮಾಧವ ಗಾಡ್ಗಿಳ ನೇತೃತ್ವದ ಪಶ್ಚಿಮ ಘಟ್ಟಗಳ ತಜ್ಞರ ಸಮಿತಿಯು 2011ರಲ್ಲಿ ಕೇಂದ್ರಕ್ಕೆ ಒಂದು ವರದಿಯನ್ನ ಸಲ್ಲಿಸಿತು. ಆ ವರದಿಯಲ್ಲಿ ಮೆಪ್ಪಾಡಿಯಲ್ಲಿ ಪರಿಸರ ವಿರೋಧಿ ಚಟುವಟಿಕೆ ನಡೀತಾ ಇದೆ, ಇದರಿಂದ ಗಂಡಾಂತರ ಸಂಭವಿಸಲಿದೆ ಅನ್ನುವ ಎಚ್ಚರಿಕೆಯನ್ನ ಆಗ್ಲೇ ನೀಡಲಾಗಿತ್ತು. ವೈತಿರಿ ತಾಲೂಕಿನಲ್ಲಿ ಮೆಪ್ಪಾಡಿ ಗಾಡ್ಗಿಳ ಸಮಿತಿಯು ಸಲ್ಲಿಸಿದ್ದಂತಹ 18 ಪರಿಸರ ಸೂಕ್ಷ್ಮ ಪ್ರದೇಶಗಳಲ್ಲಿ ಮೆಪ್ಪಾಡಿ ಕೂಡ ಒಂದಾಗಿತ್ತು. ಆ ಬಗ್ಗೆ ವರದಿ ನೀಡಿದಾಗ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇದರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಪರಿಸರ ವಿರೋಧಿ ಚಟುವಟಿಕೆಯನ್ನ ನಿರ್ಬಂಧಿಸುವಂತೆ ವರದಿಯಲ್ಲಿ ಹೇಳಿದ್ರು ಕೂಡ ಅದರ ಬಗ್ಗೆ ನಿರ್ಲಕ್ಷ್ಯವನ್ನ ವಹಿಸಲಾಯಿತು. ಆ ನಿರ್ಲಕ್ಷ್ಯವೇ ಈಗ ಭೂಕುಸಿತ ಸಂಭವಿಸುವುದಕ್ಕೆ ಕಾರಣ ಅಂತ ಹೇಳಲಾಗಿದೆ. ಇನ್ನು ಕೇರಳದಲ್ಲಿ ಗುಡ್ಡಗಳಲ್ಲಿ ಮರಗಳ ಸಂಖ್ಯೆ ಕಡಿಮೆಯಾಗಿದ್ದು ಮಣ್ಣು ಸಡಿಲಗೊಂಡಿದೆ. ಜೊತೆಗೆ 2 ದಿನದಲ್ಲಿ ಬರೋಬ್ಬರಿ 52 ಸೆಂಟಿಮೀಟರ್ ಮಳೆಯಾಗಿದೆ. ಒಂದು ವಾರದಲ್ಲಿ ಬರಬೇಕಾಗಿರುವಂತಹ ಮಳೆ 2 ದಿನದಲ್ಲಿ ಬಂದ್ರೆ ಏನಾಗಬಹುದು? ಖಂಡಿತವಾಗ್ಲೂ ಇಂಥ ಅವಘಡಗಳು ಸಂಭವಿಸ್ತವೆ. ಅದರಲ್ಲೂ ಮರಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಮಣ್ಣಿಗೆ ಹಿಡಿತ ಸಿಗ್ತಾ ಇಲ್ಲ. ನೀರು ಬಿದ್ದು ಬಿದ್ದು ಮಣ್ಣು ಒದ್ದೆಯಾಗಿ ಭೂಕುಸಿತ ಸಂಭವಿಸ್ತಾ ಇದೆ ಎನ್ನಲಾಗಿದೆ. ಕೇರಳದಲ್ಲಿ ಇಷ್ಟೊಂದು ಭೀಕರ ದುರಂತ ಸಂಭವಿಸ್ತಾ ಇರುವಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಕಟ್ಟೆಚ್ಚರ ವಹಿಸಲು ಸೂಚನೆಯನ್ನ ನೀಡಲಾಗಿದೆ. ಕರ್ನಾಟಕದ ಪಶ್ಚಿಮ ಘಟ್ಟದಲ್ಲೂ ನಿರಂತರವಾಗಿ ಭೂಕುಸಿತ ಸಂಭವಿಸ್ತಾನೆ ಇದೆ. ಕಳೆದ ದಿನ ಸಕಲೇಶಪುರದಲ್ಲಿ 80 ಅಡಿ ಆಳಕ್ಕೆ ಭೂಕುಸಿತ ಸಂಭವಿಸಿದ್ದು ಆ ಭಾಗದ ಜನರನ್ನ ಬೆಚ್ಚಿ ಬೀಳಿಸಿದೆ. ಇನ್ನು ಶಿರಾಡಿ ಘಾಟ್ನಲ್ಲೂ ಭಾರೀ ಪ್ರಮಾಣದಲ್ಲಿ ಕುಸಿತ ಸಂಭವಿಸಿ ಸಂಚಾರ ಸ್ಥಗಿತವಾಗಿದೆ. ಇನ್ನು ವಯನಾಡಿನ ರೀತಿಯಲ್ಲೇ ಚಿಕ್ಕಮಗಳೂರು ಜಿಲ್ಲೆಯೂ ಕೂಡ ಗುಡ್ಡಗಾಡು ಪ್ರದೇಶವಾಗಿದೆ. ಈ ಜಿಲ್ಲೆಯಲ್ಲೂ ನಿರಂತರವಾಗಿ ಮಳೆಯಾಗ್ತಾ ಇದೆ. ಚಿಕ್ಕಮಗಳೂರಿನಲ್ಲಿ ಗುಡ್ಡ ಕುಸಿತ ಈ ಹಿಂದೆ ಉಂಟಾಗಿತ್ತು.
ಅಪಾರ ಪ್ರಮಾಣದ ನಷ್ಟವೂ ಅದರಿಂದ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಇದೀಗ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ಯಾವುದೇ ದುರಂತ ಆಗದಂತೆ ಮುಂಜಾಗೃತಾ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಚಿಕ್ಕಮಗಳೂರಿಗೆ ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಭೇಟಿ ನೀಡ್ತಾ ಇದ್ದಾರೆ. ಯಾಕಂದ್ರೆ ಮಳೆಯಿಂದಾಗಿ ಅಲ್ಲಿನ ವಾತಾವರಣ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಈ ಹಿನ್ನೆಲೆಯಲ್ಲಿ ಮುಂಜಾಗೃತಾ ಕ್ರಮವಾಗಿ ಎಚ್ಚರಿಕೆಯನ್ನ ತೆಗೆದುಕೊಳ್ಳುವಂತೆ ಜಿಲ್ಲಾಡಳಿತ ಸೂಚನೆಯನ್ನ ನೀಡಿದೆ. ಒಟ್ಟಿನಲ್ಲಿ ಆಸೆ ಎಂಬ ದಾಹಕ್ಕೆ ಪ್ರಕೃತಿ ನಾಶವಾಗ್ತಾ ಇದೆ. ಇದರಿಂದ ಪ್ರಕೃತಿ ಈ ರೀತಿಯಾಗಿ ತನ್ನ ಸೇಡನ್ನ ತೀರಿಸ್ಕೊಳ್ತಾ ಇದೆ. ಪ್ರಕೃತಿಗೆ ವಿರುದ್ಧವಾಗಿ ನಡೆದ್ರೆ ಉಳಿಗಾಲವಿಲ್ಲ ಅನ್ನುವಂಥದ್ದು ಈಗಾಗಲೇ ಬಹಳ ಸಾರಿ ಸಾಬೀತಾಗಿದೆ. ಆದ್ರೂ ಕೂಡ ಮನುಷ್ಯ ಇದನ್ನ ಅರ್ಥ ಮಾಡಿಕೊಳ್ಳದೆ ತನ್ನ ಕೆಲಸವನ್ನ ತಾನು ಮುಂದುವರಿಸ್ತಾನೆ ಇದ್ದಾನೆ. ಇದರಿಂದ ಈ ಬಾರಿಯ ಮಳೆಗಾಲದಲ್ಲಿ ನಿರಂತರವಾಗಿ ಅವಘಡಗಳು ಸಂಭವಿಸ್ತಾನೆ ಇದ್ದಾವೆ. ಒಮ್ಮೆ ಕೇದಾರ್ನಾಥ, ಅಲ್ಲಿಯೂ ಕೂಡ ಇದೇ ರೀತಿಯಾದಂತಹ ಪ್ರವಾಹ ಉಂಟಾಗಿತ್ತು. ಅದಾದ ಬಳಿಕ ಕೇರಳ. ಮುಂದೆ ಇದನ್ನ ನೆನಪಿಸಿಕೊಂಡ್ರೇನೆ ಭಯವಾಗುತ್ತೆ. ಹಲವಾರು ಕಡೆ ಭೂಮಿ ಕುಸಿತಾನೇ ಇದೆ ಕೇರಳದಲ್ಲಿ ಮತ್ತೆ ಮತ್ತೆ. ಹಾಗಾಗಿ ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ನಾವು ಪ್ರಕೃತಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಬದುಕಬೇಕು. ಅದನ್ನ ಬಿಟ್ಟು ನಾವು ಅದನ್ನ ನಾಶ ಮಾಡ್ಕೊಂಡು ಬದುಕ್ತೀವಿ ಅಂದ್ರೆ ನಮ್ಮನ್ನೇ ನಾವು ನಾಶ ಮಾಡ್ಕೊಂಡಂತೆ ಅದು. ಜಗತ್ತಿನ ಆರಂಭದಲ್ಲಿ ಮನುಷ್ಯ ಕೇವಲ 2% ಇದ್ದು ಉಳಿದ ಜೀವಿಗಳು 97% ಇದ್ವಂತೆ. ಆದ್ರೆ ಈಗ ಮನುಷ್ಯ 98% ಆಗಿದ್ದಾನೆ. ಉಳಿದ ಪ್ರಾಣಿ ಪಕ್ಷಿಗಳು 2% ಇದ್ದಾವೆ. ಎಲ್ಲರಿಗೂ ಬದುಕುವ ಹಕ್ಕಿದೆ. ಎಲ್ಲವೂ ಸಮಾನ ಪ್ರಮಾಣದಲ್ಲಿ ಇದ್ರೆ ಮಾತ್ರ ಪ್ರಕೃತಿಯು ಸಮತೋಲನವನ್ನ ಕಾಯ್ದುಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇಂತಹ ಅವಘಡಗಳು ಸಂಭವಿಸ್ತಾನೆ ಇರುತ್ತೆ. ಕೇರಳದಲ್ಲಿ ಮತ್ತೆ ಮಳೆಯ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ಹೇಳಲಾಗಿದ್ದು, ಇದರಿಂದ ರಾಜಕೀಯ ಮುಖಂಡರು ಕೂಡ ವಯನಾಡಿಗೆ ತಮ್ಮ ಭೇಟಿಯನ್ನ ರದ್ದು ಮಾಡಿದ್ದಾರೆ. ಒಟ್ನಲ್ಲಿ ಪ್ರಕೃತಿ ಮಾತೆ ಶಾಂತವಾಗಿದ್ರೆ ಮಾತ್ರ ನಮ್ಗೆ ಉಳಿಗಾಲ.